ಇವತ್ತು ನಾವು ಈ- ನಮ್ ಈ ಊರಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀವಿ, ನಾವು ಶಿವಪುರದ ಶಿವಪುರದ ರಾಜಕಾರಣದ ಬಗ್ಗೆ ಮಾತಾಡ್ತೀವಿ. ಆದ್ರೆ ನಮ್ಮಲ್ಲಿ ನಾವು ಬೆಳೀತಿರುವಂಥ ಭೂಮಿ ಇರ್ಬೋದು, ನಾವು ಬೆಳೀತಿರುವಂಥ ಬೆಳೆ ಇರ್ಬೋದು, ಅದ್ರ ಮೇಲೆ ಯಾಲ್ ಎಲ್ಲೋ ನಮಗೆ ಕಾಣಿಸ್ದೇ ಇರೋವನು ಅವ್ನು ಕಣ್ಣು ಹಾಕಿರ್ತಾನೆ. ಅವನ್ನೇ ನಾವು ಬಹುರಾಷ್ಟ್ರೀಯ ಕಂಪನಿಗಳು ಅಂತ ಹೇಳೋದು. ಬೆಂಗಳೂರಿನ ಸುತ್ತಮುತ್ತ, ಮೈಸೂರಿನ ಸುತ್ತಮುತ್ತ ಈಗಾಗಲೇ ರೈತರು ಭೂಮಿ ಕಳ್ಕೊಂಡ ಹಾಗಾಗಿದೆ. ಯಾರು ಸ್ವಲ್ಪ ನಗರ, ದೊಡ್ಡ ದೊಡ್ಡ ನಗರಗಳ ಇಂದ ದೂರ ಇದ್ದೀರೋ ನೀವುಗಳು ಇವತ್ತಿಗೆ ಪುಣ್ಯವಂತರು. ಇವತ್ತು ಪುಣ್ಯವಂತರು ಯಾಕೆ ಅಂತಂದ್ರೆ ಇನ್ನೂ ನಗರ ನಗರೀಕರಣ ನಿಮ್ಮ ಹತ್ರಕ್ಕೆ ಬಂದಿಲ್ಲ. ಇವತ್ತಿಗೂ ಭೂಮಿ ನಮ್ಮ ಕೈಯಲ್ಲಿದೆ. ಭೂಮಿ ಬಿಟ್ರೆ ಬೇರೆ ಏನಿದೆ ನಮ್ಮ ಕೈಯಲ್ಲಿ? ಭೂಮಿ ಬಿಟ್ರೆ ನಮ್ಮ ಕೈಯಲ್ಲಿ ಇನ್ನೇನಿದೆ? ಬಿತ್ತಕ್ಕೆ ಬೀಜ ನಮ್ಮ ಹತ್ರ ಇಲ್ಲ. ಇಲ್ಲೆಲ್ಲ ನೋಡ್ಕೊಂಡ್ ಬಂದೆ, ಸೂರ್ಯಕಾಂತಿ, ಜೋಳ ಎಲ್ಲವನ್ನು ವ್ಯವಸಾಯ ಮಾಡಿದ್ದೀರಿ. ಅರೆ ಬೀಜ ಎಲ್ಲಿಂದ ಬಂತು? ಬೀಜ ನೀವೇ ಇಟ್ಟಿದ್ದೀರಾ ಮನೇಲಿ? ನೀವೇ ಇಟ್ಟಿದ್ದೀರಾ?
ಎಲ್ಲ ಅಲ್ಲಿ ತಕೊಂಡೊಳ್ಳಿ ನಗರದ ಆಗ್ರಲ್ಲಿ.
ನಗರದಲ್ಲಿ ನಾವು ಹೋಗಿ ತಗೊಬರ್ತೀರಾ ಅಂಗಡಿಲಿ. ಅದು ಹಾಕಿದ್ಮೇಲೆ ಅದಕ್ಕೆ ಗೊಬ್ಬರ ಎಲ್ಲಿಂದ ಬಂತು? ಅದು ಅಲ್ಲಿಂದ ತರ್ತೀರಾ.
ಗೊಬ್ಬರದ ಅಂಗಡಿ ಗುಂಡ್ಲುಪೇಟೆ.
ಅದಾದ್ಮೇಲೆ ಅದಕ್ಕೆ ಔಷಧಿ ಹೊಡಿಬೇಕಲ್ಲ, ಔಷಧಿನ ಎಲ್ಲಿಂದ ತರ್ತೀರಿ?
ಅಂಗಡಿಲೇ ಇರ್ತೇವೆ.
ಅದು ಅಂಗಡಿಯಲ್ಲೇ ತರ್ತೀರಾ. ಎಲ್ಲ ಮಾರಾದ್ಮೇಲೆ ಮಾರುಕಟ್ಟೆ ಎಲ್ಲಿದೆ?
ಮೈಸೂರಿದೆ.
ಮೈಸೂರಲ್ಲಿದೆ, ಎ ಪಿ ಎಂ ಸಿ. ಮೈಸೂರಲ್ಲಿ ಎಲ್ಲಿಗೆ ಎಲ್ಲಿ ಮಾರ್ತೀರಿ?
ಇಲ್ಲಿ ಮೆ R M C R M C.
R M C R M ಸಿನೋ ಇಲ್ಲಿ ಎ ಪಿ ಎಮ್ ಸಿನೋ ಎಲ್ಲಿಗೋ ಮಾರ್ತೀರಿ. ಅಲ್ಲಿ ಕೊಂಡ್ಕೊಳ್ಳೋನು ಯಾರು?
ಅವರೇ ನಾವು ಓನರ್ ಆಗಿರ್ತಾರೆ ನೋಡಿ, ಅವ್ರು ಬಂದು ಚೀಟಿ ಬಂದು ಕೊಂಡ್ಕೊಂಡು ಹೋಗ್ತಾರೆ.
ಯಾರು? ದಲ್ಲಾಳಿಗಳು. ಆಯ್ತು, ಈಗ ನೀವು ಹೇಳಿ, ಭೂಮಿ ಬಿಟ್ರೆ ನಿಮ್ಮ ಕೈಯಲ್ಲಿ ಏನಿದೆ? ಬೀಜ ಇದೆಯಾ? ಅದಕ್ಕೆ ಹಾಕೊಳ್ಳೋಕೆ ಗೊಬ್ಬರ ಇದೆಯಾ? ಗೊಬ್ಬರ ಇದೆ? ಯಾವುದು ದನದ ಗೊಬ್ಬರ ಇದೆ, ಮಾರ್ಕೊಬಿಡ್ತಾರೆ ದುಡ್ಡಿಗೆ, ಅವ್ರ ಜಮೀನ್ಗೆ ಹಾಕೊಳ್ಳಲ್ಲ. ಆಯ್ತು, ಮಳೆ ನಮ್ಮ ಕೈಯಲ್ಲಿಲ್ಲ, ಮಳೆ ಯಾವತ್ತೂ ನಮ್ಮ ಕೈಯಲ್ಲಿಲ್ಲ. ಅದು ಬ ಅದು ಇಲ್ಲಿ ಮಾಡೋದೆಲ್ಲ ಹೆಚ್ಚು ಒಣಭೂಮಿ ಬೇಸಾಯನೇ ಅಂತ ಅನ್ಸುತ್ತೆ. ಬೋರ್ ಇರೋರು ಅಲ್ಲಿ ಇಲ್ಲಿ ಇದ್ದಾರೆ. ಅಂತರ್ಜಲನೂ ಕೂಡ ಕುಸಿತಾ ಇದೆ ಇವತ್ತು. ಬೋರ್ಗಳು ನಾವು ಹಾಕಿದ ತಕ್ಷಣ ನೀರು ಬಂದ್ಬಿಡತ್ತೆ ಅಂತ ಮಟ್ಟಕ್ಕಿದ್ಯಾ? ಇಲ್ಲ. ಎಷ್ಟಡಿಗೆ ಬೋರ್ ಕೊಯ್ಸ್ ಕೊರಿಸ್ತಿದ್ದೀರಿ?
ಒಂದು ಐನೂರು ಸಾವಿರ ಅಡಿ ಆದರೂ ಆಯ್ತು.
ಸಾವಿರ ಸಾವಿರ ಅಡಿಯಿಂದ ನಾವು ನೀರು ತೆಗೆದು ನಾವು ಭೂಮಿಗೆ ಏನು ಗೊ- ಕೊಡ್ತಿದ್ದೀವಿ. ನಾವು ಅದೇ ನೀರು ಕುಡಿತಾ ಇದ್ದೀವಿ. ಅದರಲ್ಲಿ ಫ್ಲೋರೈಡ್ ಅನ್ನೋ ಅಂಶ ಇರುತ್ತೆ. ಅದು ನಾವು ಅಷ್ಟು ಆಳದಿಂದ ಭೂಮಿಯನ್ನ ಕೊರೆದು ನಾವು ನೀರನ್ನ ಕುಡಿಬಾರ್ದು. ಅದು ವೈ- ವಿಜ್ಞಾನಿಗಳು ಹೇಳ್ತಾರೆ, ಬಹಳ ವಿಷಪೂರಿತವಾಗಿರುತ್ತೆ. ಯಾರಲ್ಲಿ ಮಾತಾಡ್ತಿರೋದು?
ಸುಮ್ಮನಿರಪ್ಪ.